ಕಾತ್ಯಾಯಿನಿ ದೇವಿ ಹಿಂದೂ ಧರ್ಮದಲ್ಲಿ ದುರ್ಗಾದೇವಿಯ ಒಂದು ಪ್ರಮುಖ ರೂಪವಾಗಿದ್ದು, ನವದುರ್ಗೆಯರಲ್ಲಿ ಆರನೇ ಸ್ಥಾನದಲ್ಲಿದ್ದಾಳೆ. ಇವಳು ಮಹಿಷಾಸುರನಂತಹ ದೈತ್ಯರನ್ನು ಸಂಹರಿಸುವ ಯೋಧ ದೇವತೆಯಾಗಿ ಪ್ರಸಿದ್ಧಳು. ನವರಾತ್ರಿಯ ಆರನೇ ದಿನದಲ್ಲಿ ಇವಳನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಇವಳ ಹೆಸರು ಕಾತ್ಯಾಯನಿ ಎ ಎಂದು ಬಂದಿದ್ದು, ಋಷಿ ಕಾತ್ಯಾಯನನ ಮನೆಯಲ್ಲಿ ಜನಿಸಿದ ಕಾರಣದಿಂದಾಗಿ. ಇವಳು ಶಕ್ತಿ, ಧೈರ್ಯ, ರಕ್ಷಣೆ ಮತ್ತು ದುಷ್ಟಶಕ್ತಿಗಳ ನಾಶದ ಸಂಕೇತವಾಗಿದ್ದಾಳೆ. ನವರಾತ್ರಿಯ ಆರನೇ ದಿನವು ಕಾತ್ಯಾಯನಿ ದೇವಿಯ ಪೂಜೆಗೆ ಸೂಕ್ತ ಸಮಯವಾಗಿದೆ. ಕಾತ್ಯಾಯನಿ ದೇವಿಯ ಪುರಾಣ ಕಥೆ ಮತ್ತು ಉತ್ಪತ್ತಿ. ಕಾತ್ಯಾಯನಿ ದೇವಿಯ ಕಥೆಯು ಪುರಾಣಗಳಲ್ಲಿ ವಿಸ್ತೃತವಾಗಿ ವರ್ಣಿಸಲ್ಪಟ್ಟಿದೆ, ವಿಶೇಷವಾಗಿ ಸ್ಕಂದ ಪುರಾಣ, ವಾಮನ ಪುರಾಣ, ವರಾಹ ಪುರಾಣ ಮತ್ತು ದೇವಿ ಭಾಗವತ ಪುರಾಣಗಳಲ್ಲಿ. ಪ್ರಾಚೀನ ಕಾಲದಲ್ಲಿ ಮಹಿಷಾಸುರ ಎಂಬ ದೈತ್ಯನು ದೇವತೆಗಳನ್ನು ಹಿಂಸಿಸುತ್ತಿದ್ದನು. ಇವನು ಆಸುರಿ ಮತ್ತು ಮಹಿಷಿಯ ಮಗನಾಗಿದ್ದು, ಮಾನವ ಮತ್ತು ಮಹಿಷ ಕಾಡುಕೋಣ ರೂಪಗಳನ್ನು ಬದಲಾಯಿಸುವ ಶಕ್ತಿ ಹೊಂದಿದ್ದನು. ದೇವತೆಗಳು ತಮ್ಮ ಶಕ್ತಿಯನ್ನು ಕಳೆದುಕೊಂಡು ವಿಷ್ಣುವಿನ ಬಳಿ ಶರಣು ಹೋದರು. ಆಗ ಬ್ರಹ್ಮ, ವಿಷ್ಣು ಮತ್ತು ಶಿವನಂತಹ ದೇವತೆಗಳು ತಮ್ಮ ಕಣ್ಣುಗಳಿಂದ ಬೆಂಕಿಯ ಜ್ವಾಲೆಗಳನ್ನು ಹೊರಸೂಸಿದರು. ಈ ಜ್ವಾಲೆಗಳು ಒಂದುಗೂಡಿ ಒಂದು ಬೆಟ್ಟದಂತಹ ಪ್ರಕಾಶಮಾನ ಶಕ್ತಿಯಾಗಿ ರೂಪುಗೊಂಡವು. ಈ ಶಕ್ತಿಯು ಋಷಿ ಕಾತ್ಯಾಯನನ ಆಶ್ರಮದಲ್ಲಿ ಸ್ಫಟಿಕದಂತೆ ಘನೀಭವಿಸಿತು. ಕಾತ್ಯಾಯನ ಋಷಿಯು ದೇವಿಯನ್ನು ಮಗಳಾಗಿ ಪಡೆಯಲು ತಪಸ್ಸು ಮಾಡಿದ್ದನು. ಹೀಗೆ ದೇವಿ ಅವನ ಮಗಳಾಗಿ ಜನಿಸಿದಳು. ಹೀಗಾಗಿ ಕಾತ್ಯಾಯನಿ ಎ ಎಂಬ ಹೆಸರು ಬಂದಿತು. ದೇವತೆಗಳು ಇವಳನ್ನು ವಿವಿಧ ಆಯುಧಗಳಿಂದ ಸಜ್ಜುಗೊಳಿಸಿದರು. ಶಿವನು ತ್ರಿಶೂಲವನ್ನು, ವಿಷ್ಣುವು ಸುದರ್ಶನ ಚಕ್ರವನ್ನು, ವರುಣನು ಶಂಖವನ್ನು, ಅಗ್ನಿಯು ಈಟಿಯನ್ನು, ವಾಯುವು ಬಿಲ್ಲನ್ನು, ಸೂರ್ಯನು ಬಾಣಗಳ ಭರಣಿಯನ್ನು, ಇಂದ್ರನು ವಜ್ರವನ್ನು, ಕುಬೇರನು ಗದೆಯನ್ನು, ಬ್ರಹ್ಮನು ಜಪಮಾಲೆ ಮತ್ತು ಕಮಂಡಲುವನ್ನು, ಕಾಲನು ಕತ್ತಿ ಮತ್ತು ಗುರಾಣಿಯನ್ನು, ವಿಶ್ವಕರ್ಮನು ಕೊಡಲಿಯನ್ನು ನೀಡಿದರು. ಇವಳ ವಾಹನವು ಸಿಂಹವಾಗಿದೆ. ಹೀಗೆ ಸಜ್ಜುಗೊಂಡ ಕಾತ್ಯಾಯನಿ ದೇವಿ ಮೈಸೂರು ಬೆಟ್ಟಗಳು ಅಥವಾ ವಿಂಧ್ಯ ಪರ್ವತಗಳಲ್ಲಿ ಮಹಿಷಾಸುರನೊಂದಿಗೆ ಯುದ್ಧ ಮಾಡಿದಳು. ಮಹಿಷಾಸುರನು ಇವಳ ಸೌಂದರ್ಯಕ್ಕೆ ಮೋಹಿತನಾಗಿ ಮದುವೆಯಾಗಲು ಬಯಸಿದನು. ಆದರೆ ದೇವಿ ಯುದ್ಧದಲ್ಲಿ ಗೆಲ್ಲಬೇಕೆಂದು ಹೇಳಿದಳು. ಭೀಕರ ಯುದ್ಧದಲ್ಲಿ ಮಹಿಷಾಸುರನು ಮಹಿಷ ರೂಪದಲ್ಲಿ ಹೋರಾಡಿದನು. ದೇವಿ ಸಿಂಹದಿಂದ ಇಳಿದು ಅವನನ್ನು ಕಾಲಿನಿಂದ ತುಳಿದು ಕತ್ತಿಯಿಂದ ತಲೆಯನ್ನು ಕತ್ತರಿಸಿ ಸಂಹರಿಸಿದಳು. ಇದರಿಂದ ಇವಳನ್ನು ಮಹಿಷಾಸುರಮರ್ದಿನಿ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಕೊಲ್ಹಾಪುರದ ಬಳಿ ರಕ್ತಬೀಜ ಎಂಬ ದೈತ್ಯನೊಂದಿಗಿನ ಯುದ್ಧದಲ್ಲಿ ಕಾತ್ಯಾಯನಿ ದೇವಿಯ ಪಾತ್ರವಿದೆ. ರಕ್ತಬೀಜನು ತನ್ನ ರಕ್ತದ ಪ್ರತಿ ಹನಿಯಿಂದ ಹೊಸ ದೈತ್ಯರನ್ನು ಸೃಷ್ಟಿಸುತ್ತಿದ್ದನು. ದೇವಿ ಅವನ ರಕ್ತವನ್ನು ನುಂಗಿ ಭೂಮಿಗೆ ಬೀಳದಂತೆ ಮಾಡಿ ಭೈರವನ ಸೈನ್ಯಕ್ಕೆ ಅಮೃತ ಕುಂಡವನ್ನು ಸೃಷ್ಟಿಸಿ ಸಹಾಯ ಮಾಡಿದಳು. ಇದು ಕೊಲ್ಹಾಪುರದ ದಕ್ಷಿಣದಲ್ಲಿರುವ ಇವಳ ದೇವಸ್ಥಾನದಲ್ಲಿ ಸ್ಮರಣೆಯಾಗಿದೆ. ಭಾಗವತ ಪುರಾಣದಲ್ಲಿ ಕೃಷ್ಣನ ಬಾಲ್ಯದಲ್ಲಿ ಗೋಕುಲದ ಯುವತಿಯರು, ಗೋಪಿಯರು ಮಾರ್ಗಶಿರ ಮಾಸದಲ್ಲಿ ಕಾತ್ಯಾಯನಿ ವ್ರತವನ್ನು ಆಚರಿಸಿ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಮಣ್ಣಿನ ಪ್ರತಿಮೆಯನ್ನು ಮಾಡಿ ಪೂಜಿಸಿ ಕೃಷ್ಣನನ್ನು ಪತಿಯಾಗಿ ಪಡೆಯಲು ಪ್ರಾರ್ಥಿಸಿದರು. ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬದಲ್ಲಿ ಯುವತಿಯರು ಮಳೆ ಮತ್ತು ಸಮೃದ್ಧಿಗಾಗಿ ಇವಳನ್ನು ಪೂಜಿಸುತ್ತಾರೆ. ದೇವಿ ಕನ್ಯಾಕುಮಾರಿ ಕೂಡ ಕಾತ್ಯಾಯನಿಯ ಅವತಾರವೆಂದು ನಂಬಲಾಗುತ್ತದೆ.
ಕಾತ್ಯಾಯನಿ ದೇವಿಯ ರೂಪ ಮತ್ತು ಚಿಹ್ನೆಗಳು. ಕಾತ್ಯಾಯನಿ ದೇವಿಯನ್ನು ಸಾಮಾನ್ಯವಾಗಿ 4 ಕೈಗಳೊಂದಿಗೆ ಚಿತ್ರಿಸಲಾಗುತ್ತದೆ. ಎಡಗೈಗಳಲ್ಲಿ ಕಮಲ ಪುಷ್ಪ ಮತ್ತು ಖಡ್ಗವನ್ನು ಹಿಡಿದಿರುತ್ತಾಳೆ. ಬಲಗೈಗಳಲ್ಲಿ ಅಭಯ ಮುದ್ರೆ, ಭಯರಹಿತತೆ ಮತ್ತು ವರದ ಮುದ್ರೆ, ವರದಾನ ನೀಡುವುದು ಇರುತ್ತದೆ. ಇವಳ ವಾಹನವು ಸಿಂಹವಾಗಿದೆ. ಕೆಲವು ವರ್ಣನೆಗಳಲ್ಲಿ ಇವಳು 18 ಕೈಗಳು, 3 ಕಣ್ಣುಗಳು ಮತ್ತು ಕಪ್ಪು ಕೂದಲು ಹೊಂದಿದ್ದು ಸಹಸ್ರ ಸೂರ್ಯರಂತಹ ಪ್ರಕಾಶಮಾನಳು ಎಂದು ಹೇಳಲಾಗಿದೆ. ಇವಳು ಯೋಗ ಮತ್ತು ತಂತ್ರದಲ್ಲಿ ಆಜ್ಞಾ ಚಕ್ರ, ಮೂರನೇ ಕಣ್ಣು ಚಕ್ರದೊಂದಿಗೆ ಸಂಬಂಧಿಸಿದ್ದಾಳೆ. ಇವಳನ್ನು ಭದ್ರಕಾಳಿ ಮತ್ತು ಚಂಡಿಕಾ ರೂಪಗಳೊಂದಿಗೆ ಸಂಯೋಜಿಸಲಾಗುತ್ತದೆ. ಕಾತ್ಯಾಯನಿ ದೇವಿಯ ಆಧ್ಯಾತ್ಮಿಕ ಮಹತ್ವ ಮತ್ತು ಪ್ರಯೋಜನಗಳು. ಕಾತ್ಯಾಯನಿ ದೇವಿಯು ಧೈರ್ಯ, ಆಂತರಿಕ ಶಕ್ತಿ, ದುಷ್ಟತನದ ಮೇಲೆ ವಿಜಯ ಮತ್ತು ನಕಾರಾತ್ಮಕತೆಯ ನಾಶದ ಸಂಕೇತವಾಗಿದ್ದಾಳೆ. ಇವಳು ಬೃಹಸ್ಪತಿ ಗ್ರಹವನ್ನು ಆಳುತ್ತಾಳೆ ಎಂದು ನಂಬಲಾಗುತ್ತದೆ. ಇವಳ ಪೂಜೆಯು ಅಡೆತಡೆಗಳನ್ನು ನಿವಾರಿಸುತ್ತದೆ, ವಿವಾಹ ಸಂಬಂಧಗಳಲ್ಲಿ ಸಹಾಯ ಮಾಡುತ್ತದೆ, ವಿಶೇಷವಾಗಿ ಯುವತಿಯರಿಗೆ ಸೂಕ್ತ ಪತಿಯನ್ನು ಪಡೆಯಲು ಸಾಮರಸ್ಯ ಮತ್ತು ಸಮತೋಲನವನ್ನು ನೀಡುತ್ತದೆ. ಇವಳು ದೇವತೆಗಳಿಗೆ ಶಕ್ತಿ ನೀಡುವವಳು ಮತ್ತು ಭಕ್ತರಿಗೆ ರಕ್ಷಣೆಯನ್ನು ಒದಗಿಸುತ್ತಾಳೆ. ಆಂತರಿಕ ಶಕ್ತಿಯನ್ನು ಬೆಳೆಸಿ ಸವಾಲುಗಳನ್ನು ಎದುರಿಸಲು ಪ್ರೇರೇಪಿಸುತ್ತಾಳೆ. ಕಾತ್ಯಾಯನಿ ದೇವಿಯ ಪೂಜಾ ವಿಧಾನಗಳು ಮತ್ತು ಮಂತ್ರಗಳು. ನವರಾತ್ರಿಯ 6ನೇ ದಿನದಲ್ಲಿ ಕಾತ್ಯಾಯನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಪೂಜೆಯಲ್ಲಿ ಕೆಂಪು ಬಣ್ಣದ ಪುಷ್ಪಗಳು, ರೋಸ್ಗಳು ಅರ್ಪಿಸಲಾಗುತ್ತದೆ. ಮುಖ್ಯ ಮಂತ್ರ: ಓಂ ದೇವಿ ಕಾತ್ಯಾಯನ್ಯೈ ನಮಃ. ಪ್ರಾರ್ಥನಾ. ಚಂದ್ರಹಾಸೋಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯನಿ ಶುಭಂ ದದ್ಯಾದ್ ದೇವಿ ದಾನವಗಾತಿನಿ. ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯನಿ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಧ್ಯಾನ. ವಂದೇ ವಾಂಛಿತ ಮನೋರಥಾರ್ಥ ಚಂದ್ರಾರ್ಧಕೃತಶೇಖರಾಂ ಸಿಂಹಾರೂಢ ಚತುರ್ಭುಜ ಕಾತ್ಯಾಯನಿ ಯಶಸ್ವಿನೀಂ ಸ್ವರ್ಣವರ್ಣ ಆಜ್ಞಾಚಕ್ರ ಸ್ಥಿತಾಂ ಷಷ್ಟಮ ದುರ್ಗಾ ತ್ರಿನೇತ್ರಾಂ ವರಾಭೀತ ಕರಾಂ ಶಗಪದಧರಾಂ ಕಾತ್ಯಾಯನಸುತಾಂ ಭಜಾಮಿ. ಪಟಾಂಬರ ಪರಿಧಾನಾಂ ಸ್ಮೇರಮುಖಿ ನಾನಾಲಂಕಾರ ಭೂಷಿತಾಂ ಮಂಜೀರ ಹಾರ ಕೇಯೂರ ಕಿಂಕಿಣಿ ರತ್ನಕುಂಡಲ ಮಂಡಿತಾಂ ಪ್ರಸನ್ನವದನ ಪಲ್ಲವಾದರಾಂ ಕಾಂತ ಕಪೋಲಾಂ ತುಗಂ ಕುಚಾಂ ಕಮನೀಯಾಂ ಲಾವಣ್ಯಾಂ ತ್ರಿವಲಿ ವಿಭೂಷಿತ ನಿಮ್ನನಾಭಿಂ. ಕವಚ್. ಕಾತ್ಯಾಯನ ಮುಖ ಪಾತು ಕಾಂ ಸ್ವಾಹಾ ಸ್ವರೂಪಿಣಿ. ಲಲಾಟೆ ವಿಜಯ ಪಾತು ಮಾಲಿನಿ ನಿತ್ಯ ಸುಂದರಿ. ಕಲ್ಯಾಣಿ ಹೃದಯಂ ಪಾತು ಜಯ ಭಗಮಾಲಿನಿ. ಪೂಜೆಯಲ್ಲಿ ದುರ್ಗಾ ಸಪ್ತಶತಿ ಪಠಣ ಮತ್ತು ಹವನ ಮಾಡಲಾಗುತ್ತದೆ. ನವರಾತ್ರಿ 6ನೇ ದಿನದ ವಿಶೇಷತೆಗಳು. ನವರಾತ್ರಿಯ 6ನೇ ದಿನವಾದ ಶುಕ್ಲ ಷಷ್ಠಿಯಂದು ಕಾತ್ಯಾಯನಿ ದೇವಿಯ ಪೂಜೆ ಮಾಡಲಾಗುತ್ತದೆ. ಪೂಜಾ ಸಮಯ ಶುಕ್ಲ ಷಷ್ಠಿಯ ಆರಂಭ, ಮುಕ್ತಾಯ, ಬ್ರಹ್ಮ ಮುಹೂರ್ತ, ಅಭಿಜಿತ್ ಮುಹೂರ್ತ, ವಿಜಯ ಮುಹೂರ್ತ, ಅಮೃತಕಾಲ ಮುಂತಾದವುಗಳನ್ನು ಸ್ಥಳೀಯ ಪಂಚಾಂಗದಿಂದ ನೋಡಿಕೊಳ್ಳುವುದು. ಭೋಗ ಅಥವಾ ನೈವೇದ್ಯ, ಸಿಹಿ ಪಾನ್, 5 ಋತುಮಾನದ ಹಣ್ಣುಗಳು, ಶುದ್ಧ ಜೇನುತುಪ್ಪ ಅಥವಾ ಸರಳ ಸಿಹಿ ತಿಂಡಿಗಳು. ಬಣ್ಣ, ಬೂದು ಬಣ್ಣ, ಇದು ಸಮತೋಲಿತ ಭಾವನೆಗಳು ಮತ್ತು ಭೂಮಿಗೆ ಸಂಬಂಧಿಸಿದ ಶಕ್ತಿಯನ್ನು ನೀಡುತ್ತದೆ. ಆಚರಣೆಗಳು.
ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜಾ ಸ್ಥಳವನ್ನು ಶುಚಿಗೊಳಿಸಿ ಬೂದು ಬಣ್ಣದ ಉಡುಪು ಧರಿಸಿ ದೀಪ ಹಚ್ಚಿ ಶೃಂಗಾರ ವಸ್ತುಗಳು, ಮಾಲೆ, ಕುಂಕುಮ ಅರ್ಪಿಸಿ ದುರ್ಗಾ ಸಪ್ತಶತಿ ಪಠಣ ಮತ್ತು ಹವನ ಮಾಡಿ. ಕಾತ್ಯಾಯನಿ ದೇವಿಯ ದೇವಸ್ಥಾನಗಳು. ಕಾತ್ಯಾಯನಿ ದೇವಿಯ ಪ್ರಮುಖ ದೇವಸ್ಥಾನಗಳು ತಂಜಾವೂರು ಜಿಲ್ಲೆಯ ಕೋವಿಲೂರಿನ ನೆಲ್ಲಿತೋಪಿನ ಶ್ರೀ ಕಾತಯಿ ಅಮ್ಮನ್ ದೇವಸ್ಥಾನ, ಬಾಕೋರ್ನ ಕಾತ್ಯಾಯನಿ ಮಂದಿರ ಮತ್ತು ಕೊಲ್ಹಾಪುರದ ದಕ್ಷಿಣದಲ್ಲಿರುವ ದೇವಸ್ಥಾನ. ಕಾತ್ಯಾಯನಿ ದೇವಿಯ ಪೂಜೆಯು ಭಕ್ತರಿಗೆ ಧೈರ್ಯ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಇವಳ ಆಶೀರ್ವಾದದಿಂದ ಜೀವನದ ಸವಾಲುಗಳನ್ನು ಎದುರಿಸಿ ಜಯಗಳಿಸಬಹುದು.